ಹಾಯ್ ಹಲೋ ಎವ್ರಿವಾನ್, ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬರೀ ಪಾಲಕ್ ಸೊಪ್ಪು ಹಾಕಿ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ತರಕಾರಿ ಗಿರ್ಕಾರಿ ಏನು ಬೇಡ, ಅದ್ಭುತವಾಗಿರುತ್ತೆ, ರುಚಿಕರವಾಗಿರುತ್ತೆ, ಬೇಗನೂ ಆಗುತ್ತೆ. ಈಗ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, 1.5 ಲೀಟ್ರ್ ಆಗೋಷ್ಟು. ನಾನು ಇಲ್ಲಿ ಮುಕ್ಕಾಲು ಪಾವು ಬೇಳೆ ಹಾಕ್ತಾಯಿದ್ದೀನಿ, ಒಂದು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗೂ ಆಗುತ್ತೆ ನೋಡಿ. ಇವಾಗ ತೊಗರಿಬೇಳೆ ತೊಗೊಂಡಿದ್ದೀನಿ, ಅರ್ಧ ಪಾವು ಇದೆ, ಅರ್ಧ ಗ್ಲಾಸು ಆ್ಯಕ್ಚುಲಿ ಅದು ಅರ್ಧ ಗ್ಲಾಸ್ ಬರುತ್ತೆ. ಒಂದು ಕಾಲು ಭಾಗದಷ್ಟು ಒಂದು ಚೂರು ಹೆಸರುಬೇಳೆ ಹಾಕ್ಕೊಂಡಿರ್ತಾ ಇದ್ದೀನಿ. ಈಗ ನೋಡಿ, ಅರ್ಧ ಗ್ಲಾಸು ತೊಗರಿಬೇಳೆ, ಕಾಲು ಕಪ್ಪಾಗೋಷ್ಟು ನಾನು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಬೇರೆ ತರಕಾರಿ ಏನೂ ಹಾಕ್ತಿಲ್ಲ, ಅಲಸಂದೆ ಕಾಳು ಹಾಕಿದ್ದೀನಿ. ಈ ಅಲಸಂದೆ ಕಾಳು ಜಾಗದಲ್ಲಿ ನೀವು ಕಡಲೆಕಾಯಿ ಬೀಜ ಹಾಕ್ಕೊಬೋದು, ಅವರೆಕಾಳು ಹಾಕ್ಕೊಬೋದು, ಬಟಾಣಿ ಹಾಕ್ಕೊಬೋದು, ಕಾಳುಗಳು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಅದೇ ಹೆಸರು ಕಾಳು ಹಾಕ್ಕೊಬೇಡಿ, ಇನ್ನು ಮಿಕ್ಕಿದೆಲ್ಲ ಹಾಕ್ಕೊಳ್ಬೋದು. ನೆನೆಸ್ಬಿಟ್ಟು ಕೆಲವರು ಹಾಕ್ತಾರೆ, ಬೇಗ ಆಗುತ್ತೆ ಅಂತ. ಸೊ ಇದು ನಾನಿಲ್ಲಿ ಅಲಸಂದೆ ಕಾಳು ಏನು ನೆನೆಸಿಲ್ಲ, ಬರೀ ತೊಳ್ಕೊಂಡು ಒಂದು 3 ಸಲ ತೊಳೆದು ನಾನು ಅದನ್ನು ಸೈಡಿಗೆ ಇಟ್ಕೊಂಡೆ. ಮತ್ತು ಇವಾಗ ನೋಡಿ, ಅದು ನೀರು ಕಾಯ್ತಾಯಿತ್ತು ಕುಕ್ಕರಲ್ಲಿ. ಆ ಕುಕ್ಕರ್ ಜೊತೆಯಲ್ಲಿ ನಾನು ನೀರಿಗೇನೆ ಕಾಳು ಮತ್ತು ಬೇಳೆ ಎಲ್ಲ ತೊಳೆದು ಅದನ್ನು ನೀರಿಗೆ ಬೆರೆಸ್ಕೊಂಡೆ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನೂ ಸಹ ಹಾಕ್ಕೊಂಡೆ. ಈಗ ನೋಡಿ, ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕ್ಕೊಳ್ತಾಯಿದ್ದೀನಿ. ನಾನು 2 ಟೈಮ್ಗೂ ಮಾಡ್ತಾಯಿದ್ದೀನಿ ಇದು ಬಿಸಿಬೇಳೆಬಾತು, ಮಧ್ಯಾಹ್ನಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಮಾಡಿದ್ದೆ ಇದು. ಈಗ ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರಲ್ಲಿ ಅದು 2 ವಿಷಲ್ ತೊಗೊಳ್ಳಿ, ಸಾಕಾಗತ್ತೆ. ಅಲಸಂದೆ ಕಾಳು ಬೇಯೋದ್ರ ಮೇಲೆ ಹೋಗುತ್ತೆ. ನೀವು ಯಾವ ಕಾಳು ಬೇಕಾದರೂ ಹಾಕ್ಕೊಬೋದು, ಸೀಸನ್ ವೈಸ್ ಹಾಕ್ಕೊಬೋದು. ತೊಗರಿ ಕಾಳು ಹಾಕ್ಕೊಬೋದು, ಅವರೆಕಾಳು ಹಾಕ್ಕೊಬೋದು. ಈಗ ಅಕ್ಕಿನೂ ಸಹ ನಾನು ತೊಳೆದಿಟ್ಕೊತೀನಿ. ಈಗ ಅದನ್ನು 3 ಸಲ ತೊಳೆದು ಒಂದು ನೆನೆಸಿಟ್ಕೊಳ್ಳಿ. ಅದು ಕಾಳದೆಲ್ಲ ಬೇಯೋಷ್ಟೊತ್ತಿಗೆ ಬೇಗ ಅದನ್ನು ಸ್ವಲ್ಪ ನೆಂದ್ಕೊಳ್ಳುತ್ತೆ ಅಕ್ಕಿನೂ ಸಹ. ಈಗ ನೋಡಿ, ತೊಳೆದಿಟ್ಟಿದ್ದೀನಿ. ಈಗ 3 ಸಲ ತೊಳೆದು ನೀರು ಹಾಕಿಟ್ಟಿದ್ದೀನಿ. ಈಗ ನೋಡಿ, ಮಸಾಲೆ ಮಾಡ್ಕೊಳ್ಳೋದಕ್ಕೆ 1.5 ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಕಾಲು ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 1.5 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ. ಈಗ ಆಲ್ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ಲೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಏನಿದೆ ಅಂದರೆ ಏಲಕ್ಕಿ, ಚಕ್ಕೆ, ಲವಂಗ ಇದೆ, ಫ್ಲವರ್ ಬರ್ತಾ ಗೊತ್ತಾ, ಅದು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಕಲರ್ ಚೆನ್ನಾಗೂ ಬರುತ್ತೆ ಅದು ಹಾಕ್ಕೊಂಡ್ರೆ. ಇವಾಗ ನೋಡಿ, ಇದು ಕರಿಬೇವಿನ ಸೊಪ್ಪು, ಜೀರಿಗೆ ಮತ್ತು ಸಾಸಿವೆ. ಜೀರಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಎರಡೇ ಎರಡು ಹಾಕ್ಕೊಂಡೆ, ಮಣ್ಣು ಕಟ್ಟಿದ್ದು ಹಾಕಿಲ್ಲ ನಾನಿಲ್ಲಿ, ಗುಂಟೂರು ಕಾಯಿ ಹಾಕಿದ್ದೀನಿ. ಒಂದು 15 ಕಾಯಿ ಹಾಕಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ, ಒಣ ಕೊಬ್ಬರಿ ಅದನ್ನು ಸಹ ಸಣ್ಣಗೆ ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಕುಕ್ಕರ್ ವಿಷಿಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದೆಲ್ಲ ಮಸಾಲೆ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮಾಗಿ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲ ಏನು ಎಣ್ಣೆ ಅವೆಲ್ಲ ಏನು ಬೇಡ, ಡ್ರೈ ರೋಸ್ಟೇ ಮಾಡ್ಕೊಳ್ಳೋದು. ಈಗ ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಹೋಗೋದು. ಮೆಣಸು ಕಾಳು ಹಾಕ್ಕೊಬೇಕು ಒಂದು ಕಾಲು ಸ್ಪೂನು. ನಾನು ಪುಡಿ ಮಾಡಿದ್ದು ಇತ್ತು, ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ ರುಬ್ಬೋ ಟೈಮಲ್ಲಿ.
ಈಗ ಒಣ ಕೊಬ್ಬರಿನೂ ಸಹ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದ್ರ ಜೊತೆನೇ ಮಸಾಲೆ ಪೌಡರ್ ಮಾಡ್ಕೊಳ್ಳೋ ಜೊತೆಯಲ್ಲೇ ಅದನ್ನು ಸಹ ನಾನೀಗ ಫ್ಲೇಮಲ್ಲಿ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡೆ. ಈಗ 4 ಗಡ್ಡೆ, ಇಲ್ಲಿ ನಾವೇನು ಬೇರೆ ತರಕಾರಿ ಏನೋ ಹಾಕ್ತಾ ಇರೋದ್ರಿಂದ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು 5 ಗಡ್ಡೆ ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಹಾಕ್ಕೊಬೇಕು, 2 ದೊಡ್ಡ ಸೈಜೇ ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು 6 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಫ್ರೈ ಮಾಡಿದ್ದೆಲ್ಲನೂ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ತೆಗೆದು ಈಗ ನೋಡ್ತಿದ್ದೀನಿ, ಕಾಳು ಸಹ ಸರಿಯಾಗಿ ಹದವಾಗಿ ಬೆಂದಿದೆ. ಈಗ ಬೇಳೆ ಅಕ್ಕಿ ಎಲ್ಲನೂ ಒಟ್ಟಿಗೆ ಹಾಕಿ ಕೆಲವರು ಕೂಗಿಸ್ಕೊಳ್ಬೋದು. ಒಂದೊಂದ್ಸಲ ಏನಾಗುತ್ತೆ, ಕಾಳೆಲ್ಲನೂ ಬೇಗ ಬೆಂದ್ಕೊಂಬಿಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಕ್ವಾಂಟಿಟಿ ನೋಡ್ಕೊಂಡು ನಾನು ಲಿಡ್ಡೇನು ಕ್ಲೋಸ್ ಮಾಡ್ತಾಯಿಲ್ಲ ಕುಕ್ಕರ್ದು, ಹಾಗೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎರಡೂ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಕಿ ಅದನ್ನು ಒಟ್ಟಿಗೆ ಇವನಾಗೆ ಎಲ್ಲ ಅಕ್ಕಿ ಜೊತೆನೇ ಬೆರೆಸಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ಅಲ್ಲಿ ಬೇಯೋಷ್ಟೊತ್ತಿಗೆ ನಾನಿಲ್ಲಿ ಇದು ಒಣಕೊಬ್ಬರಿ ಅದೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ ಮಸಾಲೆ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆ ಹಣ್ಣು ಸಹ ಹಾಕ್ಕೊಂಡೆ. ಆಗಲೇ ಬೇಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ ಅಕ್ಕಿ ಎಲ್ಲನೂ. ಬೇರೆ ಏನು ಹಾಕಲ್ಲ, ತರಕಾರಿ ಏನು ಹಾಕಲ್ಲ, ಬೇಗ ಆಗುತ್ತೆ. ಏನು ಮಾಡೋದಪ್ಪ ಬ್ರೇಕ್ಫಾಸ್ಟ್ಗೆ ಒಂದೊಂದ್ಸಲ ತಲೆನೇ ಓಡಲ್ಲ. ಈಗ ನೋಡಿ ಒಂದು ದೊಡ್ಡ ಕಟ್ಟಾಗಷ್ಟು ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನಾವು ಮನೇಲಿ ತುಂಬ ಯೂಸ್ ಮಾಡ್ತೀರಿ ಪಾಲಕ್ ಸೊಪ್ಪು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು. ನೆನಪಿನ ಶಕ್ತಿ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗೂ, ವಯಸ್ಸಾಗಿರೋರಿಗೆ, ಪ್ರತಿಯೊಬ್ರಿಗೂ ಒಳ್ಳೆಯದು ತುಂಬ. ಅದ್ರ ನೋಡಿ ಅದು ಅರ್ಧ ಕಟ್ಟಲ್ಲಿ, ಒಂದು ಕಟ್ಟಲ್ಲಿ ಅರ್ಧ ಕಟ್ಟು ನಾನು ಸಣ್ಣಗೆ ಹಚ್ಚಿ ನಾನು ಅದನ್ನು ಬೇಯೋದಕ್ಕೆ ಹಾಕಿದ್ದೀನಿ ಅಕ್ಕಿ ಜೊತೆನೇ. ಈಗ ನೋಡಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತೀನಿ ನಾನು. ಪೌಡ್ರು ಅಂದರೆ ನಾನು ನೀರು ಹಾಕಿನೇ ಪೇಸ್ಟ್ ಮಾಡ್ಕೊತೀನಿ. ಈಗ ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಈ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡು ನೀರನ್ನು ಸೇರಿಸ್ಕೊಂಡು ಈಗ ಈ ಮಸಾಲೆನ ರುಬ್ಕೊಳ್ತೀನಿ. ಚೆನ್ನಾಗಿ ಫೈನ್ ಪೇಸ್ಟೇ ಮಾಡ್ತೀನಿ. ತುಂಬ ಫೈನ್ ಪೇಸ್ಟ್ ಏನು ಬೇಕಾಗಿಲ್ಲ ನೋಡಿ, ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಆಗುತ್ತೆ, ಇದು ಚೆನ್ನಾಗಿ ರುಬ್ಕೊಳ್ಬೇಕು. ಆಯಿತು, ಇವಾಗ ನೋಡಿ ಇದು ತೆಗಿತಾ ಇದ್ದೀನಿ. ಈ ರೀತಿ ಪೇಸ್ಟ್ ಆದರೆ ಸಾಕು, ಸ್ವಲ್ಪ ತರ್ತರಿಯಾಗಿದ್ರೂ ಒಳ್ಳೆಯದೇ ಈ ರೀತಿ. ಇವಾಗ ಅದನ್ನು ಸೇರಿಸ್ತಾ ಹೋಗ್ತಿದ್ದೀನಿ. ಅಕ್ಕಿ ಆಗಲೇ ಬೆಂದಿದೆ. ನಾನು ಈಗ ನೋಡಿ ಆ ಮಸಾಲೆನೂ ಹಾಕಿ ಚೆನ್ನಾಗಿ ತಿರುಗಿಸ್ತೀನಿ. ಮತ್ತು ಅದೇ ಜಾರಿಗೇನೆ ಸ್ವಲ್ಪ ಹುಳ್ಸಿಟ್ಕೊಂಡಿದ್ರಲ್ಲ ಪಾಲಕ್ ಸೊಪ್ಪು, ಅದನ್ನು ಸಹ ನಾನು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಇವಾಗ ಇದು ತುಂಬ ಚೆನ್ನಾಗಿರುತ್ತೆ. ಆ ಪಾಲಕ್ ಫ್ಲೇವರ್ ಅಂತೂ ಅದ್ಭುತವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು. ಹೇಗಿರುತ್ತೆ ಅಂದರೆ ಇಲ್ಲಿ ಬಿಸಿಬೇಳೆಬಾತು ಅಷ್ಟು ತುಂಬ ಟೇಸ್ಟಾಗಿ ಬರುತ್ತೆ. ಸೊಪ್ಪಾಕಿ ನಾವು ಮಾಡಿದಾಗ ಒಂದ್ಸಲ ಈ ಥರ ನೀವು ಮಾಡ್ಕೊಳ್ಳಿ, ನಿಮಗೆ ಭಾಳ ಇಷ್ಟ ಆಗುತ್ತೆ. ನೋಡಿ ಈ ಥರ ಫುಲ್ ಪೇಸ್ಟ್ ಅದನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಲೈಟ್ ಆ್ಯಂಡ್ ರೆಡ್ ಗ್ರೀನಿಶ್ ಬರುತ್ತೆ ಇದು ಬಿಸಿಬೇಳೆಬಾತು. ಏನು ಹಾಕೋದೇ ಬೇಡ, ಈರುಳ್ಳಿ, ಟೊಮೊಟೊ ಮತ್ತು ಪಾಲಕ್ ಸೊಪ್ಪು, ಕಾಳುಗಳು ಬೇಕಾದರೆ ಹಾಕ್ಕೊಳ್ಬೋದು, ಬಟಾಣಿ ಹಾಕ್ಕೊಳ್ಬೋದು, ಮತ್ತು ಅಲಸಂದೆ ಕಾಳು ಹಾಕ್ಕೊಬೋದು, ಮತ್ತು ತೊಗರಿಕಾಳು, ಕಡಲೆ ಮೀನ್ ಕಡಲೆಕಾಳು ಸಹ ನೆನೆಸಿ ಹಾಕ್ಕೊಬೋದು, ಕಾಬೂಲ್ ಕಡಲೆ ಹಾಕ್ಕೊಳ್ಬೋದು. ನೆನೆಸ್ಬಿಟ್ಟು ಕೂಗಿಸ್ಕೊಂಡು ಅದನ್ನು ಕುಕ್ಕರಲ್ಲಿ ಅದನ್ನು ಸಹ ಸೇರಿಸ್ಬೋದು, ಅವರೆಕಾಯಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾನು 150 ml ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಸೊ 1.5 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತೀನಿ. ಬಿಸಿಬೇಳೆಬಾತು ಅಂದರೆ ತುಪ್ಪ ಫ್ಲೇವರ್ ಇದ್ರೇ ಚೆಂದ ಇರುತ್ತಲ್ವ. ನಾನು ಸಾಸಿವೆ ಆಪ್ಷನಲ್ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಿಂಗೆ ಹಾಕಿನೂ ಒಗ್ಗರಣೆ ಹಾಕ್ಬಿಡ್ಬೋದು, ಸಾಕಾಗತ್ತೆ. ನಾನಿಲ್ಲಿ ಸಾಸಿವೆನೂ ಸಹ ಹಾಕಿದೆ ಸ್ವಲ್ಪ. ಈಗ ಕ್ಯಾಪ್ಸಿಕಮ್ ಹಾಕ್ತಿದ್ದೀನಿ ಒಗ್ಗರಣೆಗೆ. ನಾನಿಲ್ಲಿ ಈರುಳ್ಳಿ ಏನು ಹಾಕ್ತಿಲ್ಲ ಒಗ್ಗರಣೆಗೆ, ಡೈರೆಕ್ಟಾಗಿ ನಾನು ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಸಾಫ್ಟ್ ಆಗಬೇಕು, ಎಣ್ಣೆಯಲ್ಲಿ ಫ್ರೈ ಆಗಲಿ, ಅದು ಅರೋಮ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಒಣಮೆಣ್ಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಸಹ ಅದನ್ನು ಜೊತೆಗೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಸಾಫ್ಟ್ ಆಗಬೇಕು, ಕ್ಯಾಪ್ಸಿಕಮ್ಮು ಎಣ್ಣೆಯಲ್ಲೇ ಸಾಫ್ಟ್ ಆಗಬೇಕು. ಮತ್ತು ಈಗ ಸ್ವಲ್ಪ 1.5 ಸ್ಪೂನ್ ಆಗೋಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈಕ್ವಲ್ ಟು ಬಿಸಿಬೇಳೆಬಾತೆ ಇದು. ಬಟ್ ಏನಂದರೆ ಪಾಲಕ್ಕು ಸೇರಿಸ್ತೀರಿ ನಾವು, ಪಾಲಕ್ ಸೇರಿಸಿ ಮಾಡಿದಾಗ ಇದು ಪ್ಲೇನ್ ರೈಸ್ ಥರನೇ ಇರುತ್ತೆ. ತಿಂತಾಯಿದ್ರೆ ಬಿಸಿಬೇಳೆಬಾತು ಫ್ಲೇವರು ಬರ್ತಾ ಇರುತ್ತೆ. ಆ ಪಾಲಕ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಏನು ತರಕಾರಿ ಇಲ್ಲದೆ ಇರೋ ಟೈಮಲ್ಲಿ ಏನು ಮಾಡೋದಪ್ಪ ಏನು ಮಾಡೋದು ಅನ್ನೋ ಟೈಮಲ್ಲಿ ಇದನ್ನು ದಿಢೀರಂತ ಮಾಡ್ಕೊಬೋದು. ಇನೋವೇಟಿವ್ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೂ. ಮಕ್ಳಿಗೂ ಸಹ ಮಧ್ಯೆ ಮಧ್ಯೆ ತರಕಾರಿ ಸಿಗ್ತಿದ್ರೆ ಮೂಗು ಮುರಿತಾರೆ. ಇದಾದರೆ ನೋಡಿ ಮಕ್ಕಳು ಬೇಗ ಬೇಗ ತಿನ್ಕೊಂಡು ಬಿಡ್ತಾರೆ. ಕ್ಯಾರಿಯರ್ಗೂ ಸಹ ತುಂಬ ಚೆನ್ನಾಗಿರುತ್ತೆ ಇದು. ಇದು ತುಂಬ ಚೆನ್ನಾಗಾಗುತ್ತೆ ಇದು ಟೇಸ್ಟು ನೋಡಿ ಸ್ವಲ್ಪ ಗ್ರೀನಿಶೇ ಇರುತ್ತೆ. ಸ್ವಲ್ಪ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಲೈಟಾಗಿ ಹಾಕಿರ್ತೀರಿ, ಆಮೇಲೆ ಗುಂಟೂರು ಹಾಕಿರ್ತೀರಿ. ಸೊ ಅದೇ ಕಲರು ಅದೇ ಖಾರ, ಬೇರೆ ಏನು ಅಡಿಷ್ನಲ್ ಏನಿಲ್ಲ. ನೋಡಿ ಈ ರೀತಿ ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಪ್ಳದ ಜೊತೆ ಚೌ ಚೌ ಮತ್ತು ಖಾರ ಬೂಂದಿ ಯಾವುದ್ರ ಬಗ್ಗೆ ಜೊತೆ ಬೇಕಾದ್ರೂ ಇದು ಊಟ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟಕ್ಕೂ ಮಾಡ್ಕೊಬೋದು. ಒನ್ ಟೈಮು ನೈಟ್ ಟೈಮಲ್ಲಿ ಏನು ಮಾಡಬೇಕು ಅನ್ನೋ ಟೈಮಲ್ಲೂ ಸಹ ಇದನ್ನು ಮಾಡಿಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಮತ್ತು ನನಗೆ ಲೈಕು ಶೇರ್ ಕಮೆಂಟು ಮಾಡಿ. ದಯವಿಟ್ಟು ನನಗೆ ವ್ಯೂಸ್ ಬರ್ತಿಲ್ಲ, ನಿಮ್ಮೆಲ್ಲ ಸಪೋರ್ಟ್ ನನಗೆ ಬೇಕು. ಇದೇ ರೀತಿ ನಾನು ಬೇರೆ ಬೇರೆ ಥರ ನನ್ನದೇ ಆದ ಶೈಲಿನಲ್ಲಿ ನಾನು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಬಹುಶಃ ನಾನು ಮಾಡೋ ಅಡುಗೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಇನ್ನಷ್ಟು ನಾನು ಬೇರೆ ವೆರೈಟೀಸ್ ಅಡುಗೆ ನಾನು ಮಾಡ್ತಾ ತೋರಿಸ್ತಾ ಹೋಗ್ತೀನಿ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೂ ನನಗೂ ಮೋಟಿವೇಟ್ ಆಗುತ್ತೆ. Thank you for watching. Bye.